Saraswati Prabha YouTube ಚಾನೆಲ್ನ ಸರಸ್ವತಿ ಪ್ರಭಾ ಸುದ್ದಿ ಸಮಾಚಾರ ಕಾರ್ಯಕ್ರಮದ ಎರಡನೇ ಕಂತಿಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸಮಾಜದಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಕ್ರಮಗಳ ಮಾಹಿತಿಯನ್ನು ತ್ವರಿತವಾಗಿ ವೀಕ್ಷಕರಿಗೆ ತಲುಪಿಸಬೇಕೆನ್ನುವ ಉದ್ದೇಶದಿಂದ ಈ ಹೊಸ ಕಾರ್ಯಕ್ರಮವನ್ನು ಆರಂಭಿಸಲಾಗಿದೆ. ಆ ಕಾರಣದಿಂದ ಈ ತನಕ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದವರು ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಉಡುಪಿಯಲ್ಲಿ ದ್ವೈತ ಮತ ಪ್ರತಿಪಾದಕ ಮಧ್ವಾಚಾರ್ಯರ ಕಾಲಕ್ಕಿಂತ ಹಿಂದಿನಿಂದಲೂ ಗೌಡ ಸಾರಸ್ವತ ಬ್ರಾಹ್ಮಣ ಸಮುದಾಯ ಅಸ್ತಿತ್ವದಲ್ಲಿತ್ತು. ಮಧ್ವಾಚಾರ್ಯರು ಶ್ರೀಕೃಷ್ಣನನ್ನು ಉಡುಪಿಯಲ್ಲಿ ಪ್ರತಿಷ್ಠಾಪಿಸಿ ಉಡುಪಿಯನ್ನು ಪಾವನಗೊಳಿಸಿದರು. ಉಡುಪಿ ಶ್ರೀಕೃಷ್ಣನ ಗುಡಿಯಿಂದ ಅನತಿ ದೂರದಲ್ಲಿರುವ ತೆಂಕಪೇಟೆಯಲ್ಲಿ ಭಕ್ತ ಭೀಷ್ಮ ಪ್ರದಾಯಕ ಎಂದು ಹೊಗಳಲ್ಪಡುವ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರ ಏಕಶಿಲೆಯ ವಿಗ್ರಹವನ್ನು ಪರಮಪೂಜ್ಯ ಶ್ರೀಮದ್ ವರದೇಂದ್ರ ತೀರ್ಥ ಸ್ವಾಮೀಜಿಯವರ ಅಮೃತ ಹಸ್ತದಿಂದ 1896ರ ಏಪ್ರಿಲ್ 29ರಂದು ಪ್ರತಿಷ್ಠಾಪಿಸಲಾಯಿತು. ಶ್ರೀ ದೇವಾಲಯದಲ್ಲಿ ಇತರ ಹಲವಾರು ಉತ್ಸವಗಳಂತೆ ನೂರಾರು ವರ್ಷಗಳಿಂದ ಶ್ರಾವಣದಲ್ಲಿ ವಿಜೃಂಭಣೆಯಿಂದ ಭಜನಾ ಸಪ್ತಾಹವನ್ನು ಆಚರಿಸಿಕೊಂಡು ಬರಲಾಗುತ್ತದೆ. ಇದೀಗ ಉಡುಪಿ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನದ ಶತಮಾನೋತ್ತರ ರಜತ ಮಹೋತ್ಸವ 125 ವರ್ಷದ ಆಚರಣೆಯ ಪ್ರಯುಕ್ತ 125 ದಿವಸಗಳ ಅಹೋರಾತ್ರಿ ನಿರಂತರ ಭಜನಾ ಮಹೋತ್ಸವವು ನಡೆಯುತ್ತಿದ್ದು, ಈ ಮಹೋತ್ಸವಕ್ಕೆ ಶ್ರೀ ಪುರಂದರ ಜಯಂತಿ ಆರಾಧನೆಯ ಪೂರ್ವಕಾಲದಲ್ಲಿ ಇದೇ ಜನವರಿ 29ರಂದು ಶ್ರೀ kashimata ಸಂಸ್ಥಾನದ ಮಠಾಧಿಪತಿ ಪರಮಪೂಜ್ಯ ಶ್ರೀಮದ್ ಸಂಯಮೀಂದ್ರ ತೀರ್ಥ ಶ್ರೀಪಾದಂಗಳವರು ದೀಪ ಬೆಳಗಿಸಿ ಚಾಲನೆ ನೀಡಿದ್ದರು, ಆಶೀರ್ವಚನವನ್ನೂ ನೀಡಿದ್ದರು. 125 ದಿನಗಳ ಕಾಲ ನಡೆಯುವ ಭಜನಾ ಮಹೋತ್ಸವಕ್ಕೆ ಪ್ರತಿ 2 ಗಂಟೆಗೆ ಒಂದೊಂದು ತಂಡ ರಚಿಸಿ ಸಮಯ ನಿಗದಿಪಡಿಸಿದೆ. ಸುಮಾರು 250ಕ್ಕೂ ಹೆಚ್ಚಿನ ಸಂಗೀತ ಕಲಾವಿದರು ಭಾಗವಹಿಸುವ ನಿರೀಕ್ಷೆ ಹೊಂದಿದೆ. ಊರ ಪರ ಊರಿನ ನೂರಾರು ಭಜನಾ ತಂಡಗಳು ಭಾಗವಹಿಸಲಿವೆ ಹಾಗೂ ಪ್ರತಿ ರವಿವಾರ ಸಂಜೆ ನಗರ ಭಜನೆ ನಡೆಯಲಿದೆ ಎಂದು ಭಜನಾ ಮಹೋತ್ಸವದ ರೂವಾರಿ ಮಟ್ಟಾರು ಸತೀಶ್ ಕಿಣಿಯವರು ಈ ಸಂದರ್ಭದಲ್ಲಿ ತಿಳಿಸಿದ್ದರು. ಆ ನಂತರ ಚಿತ್ರಾಪುರ ಮಠಾಧೀಶ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರು ಫೆಬ್ರವರಿ 11ರಂದು ಇಲ್ಲಿಗೆ ಆಗಮಿಸಿ ಭಜನಾ ಸಂಕೀರ್ತನೆಯಲ್ಲಿ ಪಾಲ್ಗೊಂಡು aashirvachan ನೀಡಿದರು.
ಯುಗಾದಿಯ ಪರ್ವಕಾಲದಲ್ಲಿ ಗಿಂಡಿ ನರ್ತನ ಕಲಾವಿದರಾದ ನಾಡಾ ಸತೀಶ್ ನಾಯಕ್, ಶ್ರೀ ಚೇಂಪಿ ರಾಮಚಂದ್ರ ಅನಂತ ಭಟ್ ಉಡುಪಿ ಹಾಗೂ ಪ್ರಶಾಂತ್ ಆಚಾರ್ಯ ಬಸ್ರೂರು ಇವರು gindy nartana ಸೇವೆಯನ್ನೂ ನಡೆಸಿದರು. ಯುಗಾದಿಯ ಪರ್ವಕಾಲದಲ್ಲಿ ಅಂದರೆ ಮಾರ್ಚ್ 31ರಂದು ಉಡುಪಿಯ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನಕ್ಕೆ ಶ್ರೀ ಕೈವಲ್ಯ ಮಠ ಸಂಸ್ಥಾನದ ಮಠಾಧಿಪತಿ ಪೂಜ್ಯ ಶ್ರೀಮದ್ ಶಿವಾನಂದ ಸರಸ್ವತಿ ಶ್ರೀಪಾದರು ಭೇಟಿ ನೀಡಿದರು. ದೇವಸ್ಥಾನದ ವತಿಯಿಂದ ಪೂಜ್ಯ ಸ್ವಾಮೀಜಿಯವರನ್ನು ಮಂಗಳವಾದ್ಯ, ವೇದಘೋಷ ಹಾಗೂ ಪೂರ್ಣಕುಂಭದೊಂದಿಗೆ ಸ್ವಾಗತಿಸಲಾಯಿತು. ಸ್ವಾಮೀಜಿಯವರು ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರ ಪರಿವಾರ ದೇವರುಗಳ ಮತ್ತು ಶ್ರೀ ವಿಠೋಬ ರುಕುಮಾಯಿ ದೇವರ ದರ್ಶನ ಪಡೆದರು. ಶ್ರೀ ದೇವಳದ ವತಿಯಿಂದ ಕಾಣಿಕೆ, ಪಾದಪೂಜೆ ಸ್ವೀಕರಿಸಿ ನೆರೆದ ಭಕ್ತಾದಿಗಳಿಗೆ aashirvachan ಮತ್ತು ಫಲಮಂತ್ರಾಕ್ಷತೆ ನೀಡಿ ಹರಿಸಿದರು. ತಮ್ಮ ಆಶೀರ್ವಚನದಲ್ಲಿ ಪೂಜ್ಯ ಸ್ವಾಮೀಜಿಯವರು 125 ವರ್ಷದ ಆಚರಣೆಯ ಪ್ರಯುಕ್ತ 125 ದಿನ ಅಹೋರಾತ್ರಿ ನಿರಂತರ ಭಜನಾ ಮಹೋತ್ಸವ ನಡೆಸುತ್ತಿರುವುದು ಸಂತಸವಾಗಿದೆ. ನಾಮಸ್ಮರಣೆ ಎನ್ನುವುದು ಯಜ್ಞ ಕಾರ್ಯಕ್ಕೆ ಸಮಾನವಾಗಿದೆ. ಮನುಷ್ಯರ ಜೀವನದಲ್ಲಿ ಪರಮೇಶ್ವರನ ಕೃಪೆಯನ್ನು ಸಂಪಾದನೆ ಮಾಡಿಕೊಳ್ಳುವುದು ಮುಖ್ಯ ಲಕ್ಷ್ಯವಾದ ಕಾರಣ ನಿರಂತರ ಭಗವಂತನ ಆರಾಧನೆಯಿಂದ ಖಂಡಿತ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ವೈದಿಕ ಧರ್ಮಕ್ಕೆ ನಾವು ಪ್ರಾಧಾನ್ಯತೆ ನೀಡಬೇಕು. ಯಾಕೆಂದರೆ ಪರಮಾತ್ಮನಿಂದಲೇ ವೇದ ನಿರ್ಮಾಣವಾಗಿರುವುದರಿಂದ ಅದು ಸತ್ಯವಾಗಿದೆ, ಜ್ಞಾನ ಸ್ವರೂಪಿಯಾಗಿದೆ, ನಮ್ಮೆಲ್ಲರ ಪ್ರಗತಿಗೆ ಕಾರಣವಾಗಿದೆ. ಅದನ್ನು ಮರೆಯಬಾರದು. ವೇದದಿಂದ ಸ್ಥಾಪನೆಯಾದ ವೈದಿಕ ಧರ್ಮವನ್ನೂ ಮರೆಯಬಾರದು. ನಮ್ಮ ಹಿರಿಯರು ಆರಂಭಿಸಿದ ಹರಿನಾಮ ಸಂಕೀರ್ತನೆಗೆ ಗುರುವಿನ ಹಾಗೂ ಶ್ರೀದೇವರ ವಿಶೇಷ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಇರಲಿ ಎಂದು ಅನುಗ್ರಹಿಸಿದರು.
धर्म म्हणटना धर्माची व्याख्या विविध रितीन केल्ली आसा. जाल्यारय आमी वैदीक धर्माक आमी प्राधान्यता आमी दिवंक जाय. कित्याक म्हणलें जालें जाल्यार वेद म्हणटना यस्य निश्वसिदम वेदा म्हणून सांगिल्लें आसा. म्हणटना त्या परमात्म्याच्या निश्वासा दाखोवनच वेद निर्माण जाल्ल्या कारणान ते सत्य जावन आसा, ज्ञानस्वरूप जावन आसा, तशीच भगवत स्वरूप जावनूय आसा. आतां वेद सगळ्यांक अर्थ जाता अशें ना, जाल्यारय ब्राह्मणान सांगचे वेद मंत्रपठण, त्याच बरोबर भगवंताची उपासना, मंत्राद्वारा भगवंताची उपासना, ही उपासना आराधना मंत्राद्वारा कित्या खातीर करता म्हणलें जाल्यार हे मंत्राचं की जे साक्षात भगवंताच्या निश्वासातूनच आयिल्ले आशिल्ल्या कारणान, वेदमंत्र आशिल्ल्या कारणान जे साक्षात ज्ञानस्वरूप जावन आसा. ज्ञान प्राप्त करून घेवचें म्हणलें जाल्यार ईश्वराची कृपा संपादन करून घेवचें हें अत्यंत आवश्यक जावन आसा. मोक्ष दितलो नारायण जरी परमात्मा विष्णू जरी आसले जाल्यार ज्ञान जर आमी जर संपादन करूंक जर घेवंक ना जाल्यार मोक्षाची आमी इच्छा करून कसलेय ताका अर्थ ना. आमी विष्णू कडेन मोक्षाची इच्छा जरी आमी विष्णू कडेन जाल्यारय मोक्षाची इच्छा म्हणून आमी जरी केली जाली जाल्यारय ही इच्छा सुद्दां मनुष्याक पुनरपि जननम पुनरपि मरणम पुनरपि जननी जठरे शयनम किंवा पापपुण्यादी हातून ती इच्छाच मनुष्याक पुन्हा जन्म घेवच्याक भाग पडता म्हणून सांगचे विचार. आमी इच्छा दवरतात, परंतु ती इच्छा आमकां पुन्हा पाप पुण्यादी कर्माच्या हातूनच गुरफटयता म्हणून सांगचे विचार. आतां तुमी म्हणटले की स्वाम्यान सांगचे हे इच्छा कसले म्हणलें जाल्यार अशी कशी उलयतात, ते कित्या खातीर उलयतात म्हणलें जाल्यार मानव जन्म हे पुनः पुनः मेळना आनी मेळिल्ले जरी आसले जाल्यार जशी इतर प्राणी मात्रांक जशी प्रपंच आसा की तशी मानवाकय ते चुकिल्लें ना. अशें आसतना प्रपंच म्हणटना वापस इच्छा आयली. आतां आमकां हांगा ताकून खंयचे एक स्थानार वचचें आसलें जाल्यार फुडल्या काळान तूं चमकून वता आशिल्लें.
ದೇವಸ್ಥಾನದ ಪ್ರಧಾನ ಅರ್ಚಕರಾದ ವಿನಾಯಕ್ ಭಟ್, ವೇದಮೂರ್ತಿ champi ramchandra bhat, ದೇವಸ್ಥಾನದ ಮೊಕ್ತೇಸರ PV Shenoy, ದೇವಸ್ಥಾನದ ಭಜನಾ ಮಂಡಳಿಯ ಅಧ್ಯಕ್ಷ ಮಟ್ಟಾರ್ ಸತೀಶ್ ಕಿಣಿ, ಸಂತೋಷ್ ವಾಗ್ಲೆ, ಆಡಳಿತ ಮಂಡಳಿಯ ಸದಸ್ಯರಾದ ವಸಂತ್ ಕಿಣಿ, ಪುಂಡಲೀಕ್ ಕಾಮತ್, ಶಾಂತಾರಾಮ್ ಪೈ, ಗಣೇಶ್ ಕಿಣಿ, ಉಮೇಶ್ ಪೈ, ಕೈಲಾಶ್ ಶೆಣೈ, ನಾರಾಯಣ್ ಪ್ರಭು, ಅಶೋಕ್ ಬಾಳಿಗ, ರೋಹಿತಾಕ್ಷ ಪಡಿಯಾರ್ ಹಾಗೂ ವಿವಿಧ ಭಜನಾ ಮಂಡಳಿಯ ಸದಸ್ಯರು, GSB ಯುವಕ ಮತ್ತು ಮಹಿಳಾ ಮಂಡಳಿಯ ಸದಸ್ಯರು, ಊರ ಪರವೂರ ಸಾವಿರಾರು ಸಮಾಜ ಬಾಂಧವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇಲ್ಲಿಗೆ saraswatiprabha ಸುದ್ದಿ ಸಮಾಚಾರದ ಈ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.